ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ, ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರಜಾಪ್ರಭುತ್ವ ನಾಮಕೆ ವ್ಯವಸ್ಥೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಂದು ಸಣ್ಣ ಉದಾಹರಣೆ ಮ್ಯಾಗಿನ ಮ್ಯಾಗ ಹೇಳ್ತಿರ್ತೇನೆ ನಾನು. ಆದರೂ ಇತ್ತೀಚೆಗೆ ಹೊಸ ಫಾಲೋವರ್ಸ ಸಬ್ಸ್ಕ್ರೈಬ್ ಆದವ್ರಿಗೆ ಇದು ಗೊತ್ತಿರುವುದಿಲ್ಲ. ಯಾಕಂದ್ರೆ ಬರೀ ರೊಕ್ಕ ಇದ್ದವ್ರನ್ನ ವಿಧಾನಸಭಾ, ವಿಧಾನ ಪರಿಷತ್, MP, Rajya Sabha ಆಗ್ತಾರಂತನ್ನೋ ಒಂದು ಕಲ್ಪನಾ ಇತ್ತೀಚಿನ ನಮ್ಮ ಯುವಜನಾಂಗಕ್ಕೈತೆ. ರೊಕ್ಕ ಇದ್ದರೆ MLA ಆಗ್ತಪ್ಪ ಅನ್ನೋದು. ಆದರೆ ರೊಕ್ಕ ಇಲ್ದ ಜನರ ಒಂದು ನೋವಿಗೆ ಸ್ಪಂದಿಸಿ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ, ಜನರ ಜೊತೆ ಜನರಾಗಿ ಬಾಳಿದ್ರೆ ಸತತ ಆರಿಸು ಕೊಡ್ತಾರೆ. ರೊಕ್ಕ ಇಲ್ದನೂ MLA ಆಗ್ತಾರೆ ಅನ್ನೋದಕ್ಕೆ ನಮ್ಮ ರಾಜ್ಯದೊಳಗೆ ಅನೇಕ ಉದಾಹರಣೆ ಅದಾವೆ. ನಾವು ಭಾಳ ದೂರ ಏನು ಹೋಗೋದು ಬೇಡ, ನಮ್ಮ ಜಿಲ್ಲಾದಂಕೆ ಬಿಟ್ಟು ಬಿಡೋಣ. ಮತ್ತೊಮ್ಮೆ ಹೇಳ್ತೇನೆ ನಾನು, ಇಲ್ಲೇ ಪಕ್ಕದ ಹಾವೇರಿ, ಅಖಂಡ ಧಾರವಾಡ ಜಿಲ್ಲೆ ಈಗ ಹಾವೇರಿ ಜಿಲ್ಲೆ ಆಗೈತಿ. ಅಲ್ಲಿ ಅವ್ರ ಕನ್ನಡ ಸಾಲಿ ಮಾಸ್ತರ್ ಅವರು, ಈ ಲ್ಯಾಮಿಂಗ್ಟನ್ ಸ್ಕೂಲ್ ಹುಬ್ಳಿ ಒಳಗೆ PE teacher ಅವರು. ಭಾಳ ಅವ್ರ ಬಗ್ಗೆ ನನಗಂತೂ ಭಾಳ ಗೌರವ ಐತೆ. ಪ್ರಾಮಾಣಿಕತೆ ಅಂದ್ರೆ ಏನು ಅನ್ನೋದು ಅಲ್ಲಿ ಕಲಿಬೇಕು. 45 ವರ್ಷ ಆತು, 8 ಬಾರಿ ಬಹುತೇಕ ವಿಧಾನಸಭೆ, ವಿಧಾನ ಪರಿಷತ್ದಾಗ ಅವರಷ್ಟು ಹೆಚ್ಚಿನ ಅವಧಿ ಪೂರೈಸಿದವ್ರು ಯಾರೂ ಇಲ್ಲ ಈ ಸಲಿ ಹಾಲಿ. ಅಂದ್ರೆ 8 ಬಾರಿ ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರದಿಂದ ಆರಿಸಿ ಹೋಗಿದ್ದಾರೆ. ಜನತಾ ಪಾರ್ಟಿ, ಜನತಾದಳ, ಈಗ ಮಾನ್ಯ BJP ಎಲ್ಲ ಪಕ್ಷದಿಂದ ಅವರ ಆರಿಸಿ ಹೋಗ್ತಾರೆ. ಸತತ ಸೋಲ ಇಲ್ಲ. 45 ವರ್ಷ ವಿಧಾನ ಪರಿಷತ್ ಸದಸ್ಯರಾಗಿ ಈಗ ಸಭಾಪತಿಯಾಗಿದ್ದಾರೆ ಅವರು. ಒಮ್ಮೆ ನನಗೆ ಇನ್ನೂ ನೆನಪೈತೆ ಅವ್ರ ಇಂಟ್ರ್ಯೂ, ಮೊನ್ನೆ ಒಂದು ಇಂಟ್ರ್ಯೂ ಕೊಡೋತ್ನಾಗ ಹೇಳ್ತಾರೆ ಅವ್ರು, ಅವ್ರ ತಾಯಿಯವರ ಇವ್ರದ್ದು ಅವಾಗ ಸಂಯುಕ್ತ ಕರ್ನಾಟಕ ದೊಡ್ಡ ಒಂದು ಪತ್ರಿಕೆ, ದಿನಪತ್ರಿಕೆ, ಹುಬ್ಳಿ, ಧಾರವಾಡ, ಬೆಳಗಾವ್ಕ ಅದೊಂದು ದೊಡ್ಡ ಪತ್ರಿಕೆ ಅವಾಗ ದಿನಪತ್ರಿಕೆ. ಅವಾಗ ಇವ್ರ ಇಲೆಕ್ಷನ್ ಕುಂಡ್ತಾರಂತೇಳಿ ಸುದ್ದಿ ಬಂದ ಕೂಡಲೇ ಅವ್ರ ತಾಯಿಯವರ ಅವನ ಮಗನ ಕರೆಸಿ ಒಟ್ಟ ಅಳಾಕ್ ಶುರು ಮಾಡ್ತಾರಂತ. ನಿನ್ನ ಹೊಲ ಮಾರಿಸಿ ನಿನ್ನ ಕೆಡುತ್ತಾರು, ಇಲೆಕ್ಷನ ಬ್ಯಾಡ ಅಂತೇಳಿ ಹೇಳಿದ್ಲು ನಮ್ಮ ತಾಯಿ ಅವಾಗ. ಅವಾಗ ನಾನು ಆಕಿನ ಸಮಾಧಾನ ಮಾಡಿ ಇಲೆಕ್ಷನ್ಗೆ ರೊಕ್ಕ ಇಲ್ದ ಇಲೆಕ್ಷನ್ ಮಾಡ್ಕೋತ ಬಂದನು. ಇವತ್ತಿಗೂ ನಾ ಇಲೆಕ್ಷನ್ಗಳ ಅವರ ಅಭಿಮಾನಿಗಳು, ಶಿಕ್ಷಕರು ಅವ್ರು ಏನು ಮಾಡ್ತಾರೆ, ಅವರ ಮಂದಿನ ತಂದು ಹಾಕ್ಸೋದ ಬಿಡೋದ, ಒಟ್ಟಾರೆ ಅವರ ಒಟ್ಟ ರೊಕ್ಕ ಇಲ್ದನ ಸತತವಾಗಿ ಈಗ ವಿಧಾನ ಪರಿಷತ್ ಸದಸ್ಯರು ಹಾಕೋತ ಬಂದಾರೆ ಇವತ್ತಿನ ಮಟ್ಟ. ಇವತ್ತು ವಿಧಾನ ಪರಿಷತ್ತಿನ ಸಭಾಪತಿಯಾಗಿದ್ದಾರೆ. ಪ್ರಾಮಾಣಿಕತೆ ಏನೋ ಅವ್ರಿಗೆ ಕಂಡದ್ದು ನೇರವಾಗಿ ಹೇಳ್ತಾರೆ. ಮಂತ್ರಿಯನ್ನು ಆದವ್ರು ಅವ್ರ ಶಿಕ್ಷಣ ಕ್ಷೇತ್ರದೊಳಗೆ ಶಿಕ್ಷಣ ಮಂತ್ರಿ ಆದವ್ರು, ಅಮೂಲಾಗ್ರ ಬದಲಾವಣೆ ತಂದವ್ರು ಅವರು ಬಸವರಾಜ್ ಹೊರಟ್ಟಿ ಅವರ. ನಿನ್ನೆಲ್ಲ ಮೊನ್ನೆ ಒಂದು ಹುಕ್ಕೇರಿಗೆ ಬಂದಾಗ ಒಂದು ಘಟನಾ ಹೇಳ್ತಾರೆ ಅವರು. ಈ MLAಗಳ ರೊಕ್ಕ ಕೊಟ್ಟ ಆರಿಸಿ ಬಂದ್ರಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ಹದಗೆಟ್ಟು ಹೋಗ್ತೈತಿ ಅಂತೇಳಿ ಭಾಳ ನೋವಿನಿಂದ ಹೇಳಿದಾರೆ ಅವ್ರು. ಕೇಳ್ರಿ ನೀವು ಅದನ್ನು. ಯಾಕಂದ್ರೆ ರೊಕ್ಕ ತೊಗೊಂಡ್ರಿ ಅಂದ್ರೆ ನೀವು ಕೇಳು ಒಂದು ಅಧಿಕಾರ, ಈ MLAಗಳನ್ನ MLCಗಳನ್ನ ಏನೂ ಕೇಳುವ ಅಧಿಕಾರ ಉಳಿದಿರೋದಿಲ್ಲ. ಯಾಕಂದ್ರೆ ರೊಕ್ಕ ತೊಗೊಂಡಿರ್ತಾರೆ ನೀವು. ಅವ್ರು ಕೊಟ್ಟಿರ್ತಾರಂದ್ರು ಅವ್ರು ಕೊಟ್ಟವ್ರು ಏನು ಮಾತಾಡ್ತಾರೆ ಅನ್ನೋದು ಒಬ್ರು MLCದವ್ರ ಒಂದು MLAದ ಉದಾಹರಣೆ ಕೊಡ್ತಾರೆ ಅವರು. ಅಂದ್ರೆ ಈ ರೊಕ್ಕ ತೊಗೊಂಡ ಓಟ್ ಹಾಕಿಸ್ಕೊಳ್ಳೋರ ರೊಕ್ಕ ತೊಗೊಂಡವ್ರಿಗೆ ಭಾಳ ಚಂದ ಕಿವಿ ಮಾತು ಹೇಳಿದ್ದಾರೆ. ಅವರ 45 ವರ್ಷದ ಒಂದು ಅನುಭವ. ಒಟ್ಟಾರೆ ಈ ನಮ್ಮ ಇತ್ತೀಚಿನ ಜನಾಂಗಕ್ಕೆ ರೊಕ್ಕ ಕೊಟ್ರನ ಆರಿಸಿ ಬರ್ತೇವೆ ಅನ್ನೋದು ಏನರ ತಲೆಯಾಗಿದ್ರೆ ತೆಗೀರಿ. ಹಿಂಗೂ ಸೇವಾ ಮಾಡಿದವರು ಆರಿಸಿ ಬರ್ತಾರೆ. ಇವತ್ತು ಕೋಟ ಶ್ರೀನಿವಾಸ ಪೂಜಾರಿ ನೋಡ್ರಿ ನೀವು, ದಕ್ಷಿಣ ಕನ್ನಡದಾಗ MLC ಆದವ್ರು, MLA ಆದವ್ರ, ಈಗ MP ಆಗಿದಾರು. ರೊಕ್ಕ ಇಲ್ದನೂ ಆರಿಸಿ ಬರ್ತೈತೆ. ಆದ್ರೆ ಜನರ ಜೊತೆ ಅನ್ಯೋನ್ಯ ಸಂಬಂಧ ಕೆಲಸ ಮಾಡೋರು ಇರ್ಬೇಕು. ಆದ್ರೆ ಒಟ್ಟಾರೆ ನಾ ಹೇಳೋದು ಇಷ್ಟ, ದುಡ್ಡು ತಗೊಂಡ ರೊಕ್ಕ ತಗೊಂಡ ನೀವು ಮತದಾನ ಮಾಡಿದ್ರಂದ್ರೆ ಈ ವ್ಯವಸ್ಥೆಯನ್ನು, ಇದು ನಾನು ಹೇಳಿದ್ದಲ್ಲ, ವಿಧಾನ ಪರಿಷತ್ ಸಭಾಪತಿಗಳು ಹೇಳಿದ್ ನಿಮ್ಮ ಮುಂದೆ ಕ್ಲಿಪ್ಪಿಂಗ್ ಇಡತ್ತೀನಿ ನಾ. ಒಟ್ಟಾರೆ ವ್ಯವಸ್ಥೆನ ಸರಿ ಮಾಡೋಕ್ಕಾಗೋದಿಲ್ಲ. ಅವ್ನು ಕೊಟ್ಟವನು ನೀವು ಕೇಳೋಕ್ಕಾಗೋದಿಲ್ಲ, ಇಸ್ಕೊಂಡವರು ಕೇಳೋಕ್ಕಾಗೋದಿಲ್ಲ. ಅದು ಎಂದು ನಿಂದಿರ್ತೈತೆ ಅಂದು ನಮ್ಮ ದೇಶ ರಾಜ್ಯ ಸುಧಾರಣೆ ಆಗ್ತೈತೆ ಅನ್ನೋದು ಯಾಕೋ ನಿಮ್ಮ ಮುಂದೆ ಹೇಳ್ಬೇಕಂದದಕ್ಕೆ ಹೇಳತ್ತೇನೋ. ನಿಮ್ಗೆ ಇದು ಲೈಕ್ ಆತಂದ್ರೆ ಶೇರ್ ಮಾಡಿರಿ, ಆಮ್ಯಾಗ ಪೇಜ್ ಫಾಲೋವರ್ ಆಗ್ರಿ, ಇದನ್ನೆಲ್ಲರಿಗೂ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ತಿಳಿಸ್ರಿ ಅಂತೇಳಿ Garddi Gammath ನಿಮ್ಗೆ ನಮಸ್ಕಾರ ತಿಳಿಸ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ, ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರಜಾಪ್ರಭುತ್ವ ನಾಮಕೆ ವ್ಯವಸ್ಥೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಈಗ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ 10 ಪೈಸೆ ಮುಟ್ಟಂಗಿಲ್ಲ, 10 ಪೈಸೆ ಮಾಡಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ. ನಿಮ್ಮ ಇದ್ರದ ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಾಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ, 10,000 ರೂಪಾಯಿ ತೊಗೊಂಡಿಲ್ಲ, ನಡಿಯ ಕಡೆ ಅಂದ್ಬಿಟ್ಟ ಸುಮ್ಮನೆ. ಇದು ನಿಮಗೆ ಇದು ಆರಿಸಿ ಬಂದ ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈಗ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ, ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ಹಾಕಿದ್ದೀನಿ, ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೂ ಹೆಂಗಿಲ್ಲ.
ಕೇಳಲಿಕ್ಕೆ ಏನಕ್ಕೆ?